So hey hello hi guys, welcome back to Coorg Vlogs. ಏನಪ್ಪ ಗಾಡಿಯಲ್ಲಿ ಹೋಯ್ತಾ ಹೋಯ್ತಾ you video ಮಾಡ್ತಾವನೆ ಅಂತ ನೋಡಬೇಡಿ, ಸ್ವಲ್ಪ ಲೇಟ್ ಆಗಿದ್ದೀನಿ ಕೆಲಸಕ್ಕೆ ಹೋಗಿ. ಏನಪ್ಪ ಹೊಸದಾಗಿ ಕೆಲಸ ಎಲ್ಲ ಕೇಳ್ತಿದ್ವಿ. ಸೊ ಇವಾಗಿನ ಲೈಫ್ ಸ್ಟೈಲ್ ಹಿಂಗೆ ನೋಡಿ, ಕೂರ್ಗಿನ ಕ್ಲೈಮೇಟ್ ಫುಲ್ ಚೇಂಜ್ ಆಗಿದೆ. ಆಲ್ಮೋಸ್ಟ್ ಕೂರ್ಗಿನ ಮಾತ್ರ ಅಲ್ಲ, ಆಲ್ಮೋಸ್ಟ್ ಎಲ್ಲ ಕಡೆ ಈ ಒಂದು ಸೈಕ್ಲೋನ್ ಎಫೆಕ್ಟ್ ಆಗಿದೆ. ಸೊ ಇವಾಗ ಒಂದು ವಿಷಯ ಹೇಳಕ್ಕಿದೆ, ಬನ್ನಿ ಅಂಗಡಿಗೆ ಹೋಗಿ, ಅದೇ ಮುಂದೆ ಕಾಣಮ್ಮ ನಮ್ಮ ಉಷಾ ಸೌಂಡ್ಸ್, ಅಲ್ಲಿಗೆ ಹೋಗಿ ಬಾಕಿರೋ ವಿಚಾರ ಹೇಳ್ಕೊಡ್ತೀನಿ ಬನ್ನಿ. ನಮ್ಮ ಐಸ್ ವರ್ಲ್ಡ್ ಅಲ್ಲಿದೆ. ನಮ್ಮ ಐಸ್ ವರ್ಲ್ಡ್ ಇವಾಗಲೂ ಅದು ನಮ್ಮದೇ, ಸ್ವಲ್ಪ ತಾಂತ್ರಿಕ ಕಾರಣಗಳಿಂದ ಬೇರೆಯವರಿಗೆ ನಡೆಸ್ಲಿಕ್ಕೆ ಬಿಟ್ಟಿದ್ದೀನಿ ಅಷ್ಟೇ. ಇವಾಗಿನ ಡ್ಯೂಟಿ ಏನಪ್ಪ ಅಂದರೆ ನಮ್ಮ ಇವನೇ ಫೋರ್ not seven ಅಲ್ಲ ಸಾರಿ ಟೂ not seven ಇದ್ರದ್ದು ಡ್ರೈವರ್ ಆಗಿ ಹೋಗ್ತಾ ಇದ್ದೀನಿ. ನಮ್ಮ ಫ್ರೆಂಡ್ ಇದೆ, ಅವನ ಜೊತೆ ಸೆಜಿನ್ ಜೊತೆ ಉಷಾ ಸೌಂಡ್ಸು. ಸೊ ಏನಪ್ಪ ಇಷ್ಟು ದಿನ ಇಲ್ಲದ ವ್ಲಾಗ್ ಇವಾಗ ಸ್ಟಾರ್ಟ್ ಮಾಡಿದ್ದೀನ ಅಂದರೆ, ನಾನೊಂದು ಚಾಲೆಂಜ್ನ ಆಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂದರೆ thirty days thirty videos challenge. ನೋಡುವ, ತುಂಬ ಫಿಲಾಸಫರ್ಸು ಅವರು ಇವರು ಎಲ್ಲ ಹೇಳ್ತಾರೆ, ಏನು ಸ್ವಲ್ಪ ಪ್ರಯತ್ನ ಪಡಬೇಕು, ಸ್ವಲ್ಪ ಏನು ಮಾಡಬೇಕು ಅಂತ, ಅದಕ್ಕೋಸ್ಕರ ಪ್ರಯತ್ನ ಮಾಡಬೇಕು ನಾವು, ಅಂದ್ರೇ ನಮಗೆಲ್ಲ ಫಲ ಸಿಕ್ಕೋದು ಅಂತ. ನೋಡುವ, ಸ್ವಲ್ಪ ಪ್ರಯತ್ನ ಮಾಡಿ ನೋಡುವ ನಮಗೆ. ಸೊ ನೀವೆಲ್ಲ ನಮ್ಮ ಜೊತೆ ಒಂದು ತೌಸಂಡ್ ತ್ರೀ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ ಫ್ಯಾಮಿಲಿ, ನೋಡುವ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂದರೆ ಕಂಟಿನ್ಯೂ ಮಾಡ್ತೀನಿ. So day one of thirty days thirty videos challenge start ಮಾಡುವ. ಇವತ್ತೊಂದು ವೀಡಿಯೋ ಹೇಗಿದೆ, ಏನಾಗುತ್ತೆ, ನಮ್ಮ ಡೈಲಿ ಲೈಫಲ್ಲಿ ಏನೆಲ್ಲ ಬರುತ್ತೆ ಅಂತ ನೋಡುವ. ಅದನ್ನೇ ವೀಡಿಯೋ ಆಗಿ ಬರೋದು, ಮುಂದೆ ಮುಂದೆ ನೋಡ್ಕೊಂಡು ಹೋಗುವ. ಸೊ ಇವಾಗ ಬಂದ್ಬಿಟ್ಟು ನಮ್ಮ ಗೋಡನಿಗೆ ಬಂದಿದ್ದೀವಿ. ಇವತ್ತಿನ ಕೆಲಸ ಸ್ವಲ್ಪ ಅಲ್ಲ, ತುಂಬ ಕಷ್ಟನೇ, ಮಳೆ ಬರ್ತಿದೆ. ಸೊ ಇದು ನಮ್ಮ ಒಬ್ಬರು ಜಗ್ಗು, ಅದು ನಮ್ಮ ಸಾಗರಿ. ಸೊ ಲೋಡ್ ಮಾಡ್ತಾರೆ, ಸ್ವಲ್ಪ ಲೋಡ್ ಮಾಡಿಕೊಂಡು ಹೋಗುವ. ಅರವತ್ತೋಗಿ ಹೋಗಿ ಅದೊಂದು ಒಂದು ಕೆಲಸ ಇದೆ, ಅದು ಮುಗಿಸ್ಕೊಂಡು ಇಲ್ಲಿ ಶ್ರೀಮಂಗಲ ಹೋಗಿ ಒಂದು ಕೆಲಸ ಬಿಚ್ಕೊಂಡು ಬರಬೇಕು. ಸೊ ಬನ್ನಿ ನೋಡುವ ಇವತ್ತೇನೆಲ್ಲ ಆಗುತ್ತೆ, ಎಂತೆಲ್ಲ ಸಂಭವಿಸುತ್ತೆ ಅಂತ. ಮಳೆಯಲ್ಲಿ ನೆಂದು ನೆಂದು ಇವತ್ತು ಅವಸ್ಥೆ ಪಡೋದು ಇವರಿಬ್ಬರೇ. ಸೊ ಗೈಸ್, ಇದೀವಾಗ ನಾವು ಶ್ರೀಮಂಗಲ ತಲುಪಿದ್ದೀವಿ. ಅರವತ್ತಕ್ಕೂ ಮುಗಿಸೋದು ಮುಗಿಸೋದು ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಇಳಿಸ್ಬಿಟ್ಟು ಅಲ್ಲಿ ಕೆಲಸ ಮಾಡೋದು ಬಂದಿದ್ದೀವಿ. ಸೊ ಇಲ್ಲಿ ಹೋಗಿ ಇಲ್ಲಿದ್ದ ಕೆಲಸ ಮುಗಿಸ್ಬಿಟ್ಟು ಬರುವ. ಇಲ್ಲಿ ಬಂದ್ಬಿಟ್ಟು ಇದೇ ಬಿಚ್ಚಿಕ್ಕಿರೋದು, ಇದೆಲ್ಲ ಮುಗಿಸ್ಕೊಬರುವ ಆಯಿತಾ. ಸೊ ಗೈಸ್, ಒಂದು ಒಳ್ಳೆ ನಿದ್ದೆ ಪಾಸ್ ಮಾಡಿ ಬಂದಿದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು ಸಿಕ್ಸ್ ಆಗೋಕ್ಕಾಯ್ತು. ಅಲ್ಲಿ ಮೀಟಿಂಗಲ್ಲಿದ್ದಾರಾ ಸೌಕಾರಲ್ಲಿ ಮೀಟಿಂಗಲ್ಲಿದ್ದಾರೆ. ಇವಾಗ ನೋಡಿ, ಇವಾಗ ಮಧ್ಯಾಹ್ನ ಹೊತ್ತಿಗೆಲ್ಲ ಹೋಗಿ ನೆನ್ನೆ ಇವತ್ತರ ನಿದ್ದೆ ಮಾಡಿದೆ. ನಾಳೆಯಿಂದ ಆನ್ ಡ್ಯೂಟಿ ಮತ್ತು ಹತ್ತು ಗಂಟೆ ಹನ್ನೊಂದು ಗಂಟೆ ಎಲ್ಲ ಆಗುತ್ತೆ ರಾತ್ರಿ ಹೋಗುವ. ಬನ್ನಿ ಸ್ವಲ್ಪ ಅವನಾದ್ರು ಮಾತಾಡ್ಸ್ಕೊಂಡು ಹೋಗುವ.
ಕೊಡಗಿನಲ್ಲಿ ಈಗ ಧಾರಾಕಾರಾಗಿ ಮಳೆ ಬೀಳ್ತಿದೆ. ಸ್ಕೂಲ್ ಮಕ್ಕಳಿಗೆಲ್ಲ ಮಳೆ ಅಲ್ಲಿಂದ ಬರ್ತಾ ಇದೆ ಅಂತ ಅಂದ ತಕ್ಷಣನೇ ರಜೆ ಕೊಟ್ಟು ಬಿಟ್ಟಿದ್ದಾರೆ ಇಲ್ಲಿ. ಇಲ್ಲಿ ನೆಕ್ಸ್ಟ್ ಒಂದು ಲೋಡ್ ಆಯ್ತಿದೆ. ನಾವು ಒಂದು ಅರವತ್ತಕ್ಕಿಗೆ ಒಂದು ಇಲ್ಲಿ ಪನ್ನ ಪೆಟ್ರೋಲ್ ಅರವತ್ತಕ್ಕಿಗೆ ಒಂದು ಸಾವು ಮನೆಗೆ ಹೋಗ್ತಿದ್ದೀವಿ. ಅಲ್ಲಿ ಹೋಗಿ ಎಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ಇವಾಗಲೇ ಹೇಳ್ಬಿಟ್ಟಿದ್ದೀನಿ. ಸೊ ವಾತಾವರಣ ಭಯಂಕರ ವರ್ಸ್ಟ್ ಆಗಿದೆ ಇವಾಗ. ಮಳೆ ಸರಿಯಾಗಿ ಬೀಳ್ತಿದೆ ಮಳೆ. ಜೀಪ್ ಎಲ್ಲ ತೆಗೆದು ಮುಂದೂಡಿದ್ದಾರೆ ಮತ್ತೆ. ಸೊ ಬನ್ನಿ ನೋಡುವ ಏನೆಲ್ಲ ಆಗುತ್ತೆ ಇವತ್ತು ಅಂತ. ಈ ಒಂದು ವೀಡಿಯೋ ಕಂಪ್ಲೀಟ್ ಆಗಿಲ್ಲ, ಈ ಒಂದು ವೀಡಿಯೋ ಕಂಪ್ಲೀಟ್ ಮಾಡಬೇಕು ಅಂತ ಇವತ್ತು ವ್ಲಾಗ್ ತೆಗಿತೀನಿ, ಯಾಕಂದರೆ ಮಾತು ಕೊಟ್ಟು ಬಿಟ್ಟಿದ್ದೀನಲ್ಲ. ಸೊ ಆ ಡ್ಯೂಟಿ ಮುಗೀತು. ಆ ಡ್ಯೂಟಿ ಮುಗಿದು ಇವಾಗ ರಿಟರ್ನ್ ಮನೆಗೆ ಹೋಗ್ತಿದ್ದೀನಿ. ಮಳೆ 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 ಅಂತ ಹೇಳ್ಬಿಟ್ಟು ಮಳೆನೇ ಓಡೋಗ್ಬಿಟ್ಟು ನೋಡಿ ಬಿಸಿಲು ಬಂತು. ಆವಾಗ ಬನ್ನಿ ಮನೆಗೆ ಹೋಗಿ ಊಟ ಮಾಡಿ ಎಲ್ಲ ಮುಗಿಸ್ಕೊಬರುವ, ಆಯಿತಾ? ಸೊ ಇವತ್ತಿಗೆ ಬಂದ್ಬಿಟ್ಟು ಈ ವಿಡಿಯೋ ಇಷ್ಟೇ. ಈ ಒಂದು ವಿಡಿಯೋ ಎರಡು ವಿಡಿಯೋದು ಔಟ್ರೋ ಆಗುತ್ತೆ, ಯಾಕಂದರೆ ನಾವು ಮ್ಯಾಂಗ್ಳೂರು ಹೋಗಿದ್ದಕ್ಕೆ ನಾನು ಔಟ್ರೋ ತೆಗಿಯಕ್ಕೆ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಮುಂದೊಂದು ವಿಡಿಯೋ ಬರೋಗೂ ಸ್ಟೇ ಟ್ಯೂನ್, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಜಾಯಿನ್ ಮಾಡಿ, ಸ ನಮ್ಮ ಫ್ಯಾಮ್ಲಿನ ಸಪೋರ್ಟ್ ಮಾಡಿ. ನಿಮ್ಮಿಂದ ಬರೋ ಸಪೋರ್ಟ್ ಇದ್ದರೆ ನಮಗೆ ವಿಡಿಯೋ ಮಾಡೋ ಸ್ಫೂರ್ತಿ ಬರೋದು. ಸೊ ಆ ಒಂದು ವಿಷಯ ತಿಳಿಸ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡುವ. ಬಾಯ್ ಬಾಯ್. ಡೇ ಟು ನಾಳೆ ಬಂದೇ ಬರುತ್ತೆ, ನೋಡ್ಕೊಳ್ಳಿ.